ನಮಸ್ಕಾರ ವೀಕ್ಷಕರೇ, ನಾನು ಸುಬಾನಿ ಪಿಂಜಾರು. ಇವತ್ತು ದೇಶದೆಲ್ಲೆಡೆ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಗಲ್ಲಿ ಗಲ್ಲಿಗಳಲ್ಲಿ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರಗಳು ನಿರಂತರವಾಗಿ ಈಗ ನಡೆಯುತ್ತಿವೆ. ಆದರೆ ಹಂಪಿಯಲ್ಲಿ ಶತಶತಮಾನಗಳ ಹಿಂದೆಯೇ ಸ್ಥಾಪನೆಯಾಗಿರ್ತಕ್ಕಂಥ ಈ ಎರಡು ಗಣೇಶನ ವಿಗ್ರಹಗಳಿಗೆ ಪೂಜೆಯ ಭಾಗ್ಯ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ತಾಳಿಕೋಟೆ ಯುದ್ಧದ ನಂತರ ಈ ಭಾಗದಲ್ಲಿ ಸಾಕಷ್ಟು ಸ್ಮಾರಕಗಳು ಹಾನಿಗೆ ಒಳಗಾಗ್ತವೆ. ಅವುಗಳಲ್ಲಿ ಈ ಹಂಪಿಯ ಸಾಸಿವೆ ಕಾಳು ಗಣೇಶ ಮತ್ತು ಕಡಲೆಕಾಳು ಗಣೇಶ ಕೂಡ ಹಾನಿಗೆ ಒಳಗಾಗ್ತವೆ. ಆ ಕಾರಣದಿಂದ ಹಿಂದೂ ಸಂಪ್ರದಾಯದಲ್ಲಿ ಹಾನಿಗೆ ಒಳಗಾದಂಥ ಯಾವುದೇ ಸ್ಮಾರಕಗಳನ್ನು ಅಥವಾ ವಿಗ್ರಹಗಳನ್ನು ಪೂಜೆ ಮಾಡುವ ಹಾಗಿಲ್ಲ ಎನ್ನುವ ಕಾರಣಕ್ಕೆ ಇವುಗಳಿಗೆ ಪೂಜೆಯ ಭಾಗ್ಯ ಇಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇವು ಭಾರತೀಯ ಪುರಾತತ್ವ ಇಲಾಖೆ ಅಧೀನದಲ್ಲಿ ಇರುವುದರಿಂದ ಅವರು ಪೂಜೆಗಿಂತ ಹೆಚ್ಚಾಗಿ ಅವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಸಾಸಿವೆ ಕಾಳು ಗಣೇಶನ ವಿಶೇಷತೆ ಏನಪ್ಪ ಅಂದರೆ, ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನದ ಆಸ್ಪಾಸ್ನಲ್ಲಿರ್ತಕ್ಕಂಥ ಈ ವಿಗ್ರಹ ಭಾಳ ವಿಶೇಷವಾಗಿರ್ತಕ್ಕಂಥ ವಿಗ್ರಹ ಅಂತಲೇ ಹೇಳ್ಬೋದು. ಮುಂಭಾಗದಿಂದ ನೋಡಿದರೆ ನಾವು ಗಣೇಶನ ವಿಗ್ರಹ ಅಂತ ತಿಳ್ಕೊಳ್ತೇವೆ. ಅದರ ಹಿಂಭಾಗದಿಂದ ಅಂದರೆ ಈ ಮಂಟಪದ ಸುತ್ತುವರೆದು ಹಿಂಭಾಗದಿಂದ ಹೋಗಿ ಗಣೇಶನ ವಿಗ್ರಹವನ್ನು ನಾವು ವೀಕ್ಷಣೆ ಮಾಡಿದರೆ ಮಹಿಳೆ ಕುಳಿತ ಸ್ವರೂಪ ನಮಗೆ ಕಂಡುಬರುತ್ತೆ. ಅದಕ್ಕೆ ಕಾರಣ ಏನು ಅಂತ ಸಾಕಷ್ಟು ಇತಿಹಾಸಕಾರರು ಮತ್ತು ಇಲ್ಲಿರ್ತಕ್ಕಂಥ ಪ್ರವಾಸಿ ಮಾರ್ಗದರ್ಶಿಗಳು ತಮ್ಮದೇ ಆದಂಥ ಶೈಲಿಯಲ್ಲಿ ಹೇಳ್ತಾರೆ. ಅದು ಏನಂದರೆ, ಹಿಂದೆ ಮಹಿಳೆ ಸ್ವರೂಪ ಕಾಣೋದಕ್ಕೆ ಕಾರಣ ಏನಂದರೆ, ಗೌರಿ ತನ್ನ ಮಗನನ್ನು ತೊಡೆಯ ಮೇಲೆ ಕೂರಿಸಿಕೊಂಡಿರ್ತಕ್ಕಂಥ ಈ ದೃಶ್ಯವನ್ನು ನಾವು ಹಿಂಭಾಗದಿಂದ ನೋಡಿ ಅರ್ಥೈಸ್ಕೊಳ್ಬೇಕು. ಅದೇ ರೀತಿಯಾಗಿ ಮುಂಭಾಗದಲ್ಲಿ ಹೋದರೆ ನಮಗೆ ಗಣೇಶನ ವಿಗ್ರಹ ಸ್ವರೂಪ ಭಾಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಭಾಳ ಅಚ್ಚುಕಟ್ಟಾಗಿ ಮತ್ತು ಬೃಹದಾಕಾರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಗಣೇಶನ ವಿಗ್ರಹ ಸುಮಾರು ಎಂಟು ಅಡಿ ಎತ್ತರದಲ್ಲಿ ನಿರ್ಮಾಣವಾಗಿದೆ. ಸೊ ಮೇಲ್ಭಾಗದಲ್ಲಿ ಸಾಕಷ್ಟು ವಿಶಾಲವಾಗಿರ್ತಕ್ಕಂಥ ಒಂದು ಮಂಟಪವನ್ನು ನಿರ್ಮಾಣ ಮಾಡಿ ಇದನ್ನು ಸಂರಕ್ಷಣೆ ಮಾಡುವುದಕ್ಕೆ ಇಲ್ಲಿನ ಭಾರತೀಯ ಪುರಾತತ್ವ ಇಲಾಖೆ ಮುಂದಾಗಿದೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಹೆಚ್ಚಾಗಿ ಏನಂದರೆ, ಈ ಗಣೇಶನ ವಿಗ್ರಹ ನೋಡೋದಕ್ಕೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಯಾಕೆ ಹೆಚ್ಚು ಆಸಕ್ತಿ ತೋರಿಸ್ತಾರೆ ಅಂದರೆ, ಮುಂಭಾಗದಲ್ಲಿ ಗಣೇಶ ಗಣೇಶನ ಸ್ವರೂಪ ಕಾಣಿಸುತ್ತೆ. ಅದೇ ರೀತಿಯಾಗಿ ಹಿಂಭಾಗದಲ್ಲಿ ಹೋದರೆ ನಮಗೆ ಒಬ್ಬ ಮಹಿಳೆಯ ಸ್ವರೂಪ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಹೆಚ್ಚಾಗಿ ಈ ಗಣೇಶನ ವಿಗ್ರಹವನ್ನು ವೀಕ್ಷಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಮಸ್ಕಾರ.